Welcome to Karnataka Academy. So ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Karnataka Academy ಆ್ಯಪ್ನ ಸೈನಪ್ ಪ್ರಾಸೆಸ್ ಹೇಗಿರುತ್ತೆ, ಹಾಗೆಯೇ ಲಾಗಿನ್ ಪ್ರಾಸೆಸ್ ಹೇಗಿರುತ್ತೆ, ಜೊತೆಗೆ ಈ ಒಂದು ಆ್ಯಪ್ನ ಬೇಸಿಕ್ ಇಂಟರ್ಫೇಸ್ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಫಸ್ಟ್ ಟೈಮ್ ಈ ಒಂದು Karnataka Academy ಆ್ಯಪನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ನೀವು ಈ ಒಂದು ಆ್ಯಪನ್ನು ಗೂಗಲ್ ಪ್ಲೇಸ್ಟೋರಲ್ಲಿ ನೀವು ಪಡಿಬೋದು. ಅಲ್ಲಿ ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು Karnataka Academy ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ ಸರ್ಚ್ ಮಾಡಿದರೆ ನಿಮಗಲ್ಲಿ ಈ ಒಂದು ಐಕಾನ್ನಲ್ಲಿ ಇರ್ತಕ್ಕಂಥ ಆ್ಯಪ್ ಕಾಣಿಸುತ್ತೆ. ಸೊ ಅದನ್ನು ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಡೌನ್ಲೋಡ್ ಮಾಡ್ಕೊಳ್ತೀರಾ. ಡೌನ್ಲೋಡ್ ಮಾಡ್ಕೊಂಡಿದ್ದ ನಂತರವಾಗಿ ನಿಮ್ಮ ಮೊಬೈಲಲ್ಲಿ ಈ ರೀತಿಯಾಗಿ ಈ ಒಂದು ಐಕನ್ ಕಾಣಿಸುತ್ತೆ. ಸೊ ಅಲ್ಲಿಂದ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಈ ಒಂದು ಆ್ಯಪನ್ನು ಯೂಸ್ ಮಾಡ್ಬೋದು. ಈಗ ನಾವು ಮೊದಲನೇದಾಗಿ ಸೈನಪ್ ಯಾರು ಮಾಡ್ಕೋಬೇಕು, ಯಾವಾಗ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲನೇ ಸಾರಿ ನೀವು ಈ ಒಂದು ಆ್ಯಪನ್ನು ಯೂಸ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಹೇಳಿದ್ರೆ ನೀವು ಸೈನಪ್ಪನ್ನು ಮಾಡ್ಕೋಬೇಕಾಗಿರುತ್ತೆ. ಸೈನಪ್ ಇಲ್ಲದೇ ಈ ಆ್ಯಪನ್ನು ನೀವು ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ, ಈ ಆ್ಯಪನ್ನು ಯೂಸ್ ಮಾಡಬೇಕಿರೋಂಥದ್ದವರು ಮೊದಲನೇ ಬಾರಿಗೆ ಈ ಆ್ಯಪನ್ನು ನೀವು ಓಪನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಆಗ ಮಾತ್ರ ನೀವು ಸೈನಪ್ಪನ್ನು ಮಾಡ್ಕೋಬೇಕು. ಈಗ ಆಲ್ರೆಡಿ ಸೈನಪ್ ಮಾಡಿಕೊಂಡು ಲಾಗೌಟ್ ಆಗಿದ್ದೀರಾ ಅಂತ ಹೇಳಿದ್ರೆ ಆಗ ನೀವು ಯೂಸ್ ಮಾಡಬೇಕಾಗಿರ್ತಕ್ಕಂಥದ್ದು ಸೈನ್ ಇನ್ ಆಗಿರುತ್ತೆ, ಸೈನಪ್ ಆಗಿರೋದಿಲ್ಲ. ಇದು ನಿಮಗೆ ನೆನಪಿರಲಿ. ನಾನು ಮೊದಲನೇ ಬಾರಿಗೆ ಯೂಸ್ ಮಾಡ್ತಾ ಇದ್ದೀನಿ, ಇದುವರೆಗೂ ಕೂಡ Karnataka Academy ಆ್ಯಪನ್ನು ಯೂಸ್ ಮಾಡಿಲ್ಲ. ಆ ಒಂದು ಸಂದರ್ಭದಲ್ಲಿ ಮಾತ್ರ ನೀವು ಸೈನಪ್ ಮಾಡ್ಕೋಬೇಕು. ಓಕೆ, ಸೈನಪ್ ಆಗೋದಕ್ಕೂ ಕೂಡ ನೀವು ಎರಡು ರೀತಿಯಾಗಿರ್ತಕ್ಕಂಥ ಸೈನಪ್ಪನ್ನು ಮಾಡ್ಕೋಬೋದು. ಮೊದಲನೇದಾಗಿ ಸೈನಪ್ ವಿತ್ ಗೂಗಲ್, ಈ ಒಂದು ಮೊಬೈಲಲ್ಲಿ ಇರ್ತಕ್ಕಂಥ ಇಮೇಲ್ನ ಮುಖಾಂತರವಾಗಿ ಮಾಡ್ಕೊಳ್ತಕ್ಕಂಥದ್ದು. ಇನ್ನೊಂದು OTP ಮುಖಾಂತರವಾಗಿ ಮಾಡ್ಕೊಳ್ತಕ್ಕಂಥ. ಈ ಎರಡು ರೀತಿಯಾಗಿರ್ತಕ್ಕಂಥ ಸೈನಪ್ಪನ್ನು ಮಾಡ್ಕೋಬೋದು. ಎರಡು ರೀತಿಯೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಸೈನಪ್ ವಿತ್ ಗೂಗಲ್, ಇದು ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಈಗ ನೋಡಿ, ನಾನು ಸೈನ್ ಅಪ್ ವಿತ್ ಗೂಗಲ್ನ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವಾಗಿ ನನಗೆ ಒಂದು ಈ ಇಮೇಲ್ IDಸ್ಗಳು ಇರ್ತಕ್ಕಂತಹ ಒಂದು ಇಂಟರ್ಫೇಸ್ ತೋರಿಸ್ತಾ ಇದೆ. ಸೊ ಇದರಲ್ಲಿ ನಿಮ್ಮ ಮೊಬೈಲಲ್ಲಿ ಈಗ ಆಲ್ರೆಡಿ ನೀವು ಎಷ್ಟು ಇಮೇಲ್ IDಗಳನ್ನು ಯೂಸ್ ಮಾಡ್ತೀರಾ ಅದ್ರ ಬಗ್ಗೆ ಅದು ತಿಳಿಸ್ತಾ ಇರುತ್ತೆ. ಈಗ ನೋಡಿ, ನಾನು ಈಗ ಪ್ರೆಸೆಂಟು revasacademy@gmail.com ಏನಿದೆಯಲ್ವಾ, ಸೊ ಇದನ್ನು ಯೂಸ್ ಮಾಡಿಕೊಂಡು ಸೈನ್ ಅಪ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ಇದನ್ನು ನೀವು ಕ್ಲಿಕ್ ಮಾಡಿದರೆ ಸಾಕು, ಇದ್ರ ಮೇಲ್ಗಡೆಗೆ ಅದು ಆಟೋಮ್ಯಾಟಿಕ್ಕಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಸೈನ್ ಅಪ್ ಮಾಡಿಕೊಂಡು ಲಾಗಿನ್ ಕೂಡ ಆಗುತ್ತೆ ಆಟೋಮ್ಯಾಟಿಕ್ಕಾಗಿ. ಇದರಲ್ಲಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂತಹ OTPಯನ್ನು ಹಾಕ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಓಕೆ, ಇದು ಫಸ್ಟ್ ಒನ್. ಹಾಗೆ ಎರಡನೇದಾಗಿ ನಾನೀಗ ವಾಪಸ್ ಹಿಂದೆ ಬರ್ತಾ ಇದ್ದೀನಿ. ಸೊ ಹಿಂದೆ ಬಂದ ನಂತರವಾಗಿ ನನಗೆ sign up with email OTP ಅಂತ ತೋರಿಸುತ್ತೆ. So sign up with email OTPಯನ್ನು click ಮಾಡಿದರೆ ನೀವು OTP ಮುಖಾಂತರವಾಗಿ, ಅಂದರೆ ನಿಮ್ಮ ಮೇಲ್ IDಗೆ OTP ಬರುತ್ತೆ. ಸೊ ಆ OTPಯನ್ನು ಎಂಟರ್ ಮಾಡಿ ಸೈನ್ ಅಪ್ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಈ ಒಂದು ಪ್ರಾಸೆಸನ್ನು ಅಥವಾ ಈ ಒಂದು ಸ್ಟೆಪ್ಪನ್ನು ಯೂಸ್ ಮಾಡ್ಬೋದು. ಈಗ ನಾನು sign up with email OTP ಏನು ಈ ಒಂದು ಆಪ್ಷನ್ ಇದೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಎರಡು ಬ್ಲ್ಯಾಂಕ್ ಸ್ಪೇಸ್ಗಳು ನಿಮಗೆ ಕಾಣಿಸುತ್ತೆ. ಮೊದಲನೇದು ಎಂಟರ್ ನೇಮ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಹೆಸರನ್ನು ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಎಂಟರ್ ಮಾಡ್ತೀರಾ. ಇದಾದಮೇಲೆ ನಿಮ್ಮ ಇಮೇಲ್ ಐಡಿಯನ್ನು ಈ ಒಂದು ಸೆಕೆಂಡ್ ಬಾಕ್ಸಲ್ಲಿ ಎಂಟರ್ ಮಾಡ್ತೀರಾ. ತದನಂತರವಾಗಿ ನೀವಿಲ್ಲಿ ನೆಕ್ಸ್ಟ್ ಅಂತ ಏನು ಕಾಣಿಸ್ತಾ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಇಮೇಲ್ಗೆ 5 ಡಿಜಿಟ್ನ OTP ಬಂದಿರುತ್ತೆ. ಸೊ ಅದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಾನು ನಿಮ್ಗೆ ಹಾಗೇ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನಿಮಗೆ OTP ಬಂದಿರುತ್ತೆ. Karnataka Academy ಅಂತ ಹೇಳ್ಬಿಟ್ಟು ಟೈಟಲ್ ಇರುತ್ತೆ. ಇದಾದಮೇಲೆ ನಿಮಗೆ ಈ ಒಂದು ಟೈಟಲ್ನ ಕೆಳಗಡೆಗೆ 5 ಡಿಜಿಟ್ನ OTP ಏನಿರುತ್ತಲ್ವ ವೆರಿಫಿಕೇಷನ್ ಪರ್ಪಸ್, ಇದನ್ನು ನಿಮಗೆ ಕಳಿಸಿರ್ತೀವಲ್ಲ, ಸೊ ಇದನ್ನು ನೀವು ಯೂಸ್ ಮಾಡಿಕೊಂಡು ಫಸ್ಟು ಸೈನಪ್ ಮಾಡ್ಕೋಬೋದು. ಸೈನಪ್ ಆದ ತಕ್ಷಣವೇ ಡೈರೆಕ್ಟಾಗಿ ಏನಾಗುತ್ತೆ ಅಂತ ಹೇಳಿದ್ರಲ್ಲಿ ಆಟೋಮ್ಯಾಟಿಕ್ಕಾಗಿ ಅದು ನಿಮಗೆ ಲಾಗಿನ್ ಆಗಿ ಒಳಗಡೆ ಎಂಟರ್ ಕೂಡ ಆಗುತ್ತೆ. ಸೊ ಈ ರೀತಿಯಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಮೊದಲನೇ ಸಾರಿ ನೀವು ಈ ಒಂದು ಆ್ಯಪನ್ನು ಯೂಸ್ ಮಾಡಬೇಕಿದ್ರೆ ಸೈನಪ್ ಮಾಡ್ಕೊಳ್ತೀರಾ. ಓಕೆ, I hope ನಿಮಗೆ ಸೈನಪ್ ಮಾಡ್ಕೊಳ್ಳೋದು ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಈಗ ನಾವು ಸೈನ್ ಇನ್ ಮಾಡ್ಕೊಳ್ಳೋದು ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು ನೋಡೋಣ. ಅದರಲ್ಲಿ ನಿಮಗೆ ಸೈನಪ್ಪನ್ನು ಕೇಳುತ್ತೆ. ಇಲ್ಲಿಗೆ ಸೈನಪ್ ಸೈನಪ್ ಅಂತಲೇ ಕೇಳ್ತಾ ಇರುತ್ತೆ. ಅಂದರೆ sign up with email OTP, sign up with Google ಅಂತ ಇವೆರಡೂ ಇದ್ದಾವೆ. ಇದರ ಕೆಳಗಡೆ ಈಗ ಆಲ್ರೆಡಿ ನಿಮ್ಮ ಹತ್ರ ಅಕೌಂಟ್ ಇದೆ ಅಂತ ಹೇಳಿದರೆ, ಆಲ್ರೆಡಿ have an account ಅಂತ ಹೇಳಿದರೆ ಇಲ್ಲಿ ನಿಮಗೆ ಲಾಗಿನ್ ಅಂತ ತೋರಿಸುತ್ತಲ್ವ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಿಮಗೆ ಎರಡು ರೀತಿಯಾಗಿರ್ತಕ್ಕಂಥ ಲಾಗಿನ್ ಪ್ರಾಸೆಸನ್ನು ತೋರಿಸುತ್ತೆ. ಒಂದು ಕಂಟಿನ್ಯೂ ವಿತ್ ಗೂಗಲ್, ಆಮೇಲೆ login with email OTP. So ಎರಡನ್ನೂ ಕೂಡ ನೀವು ಇದರಲ್ಲಿ ಯೂಸ್ ಮಾಡ್ಬೋದು. ಅಂದರೆ ಈ ಆಲ್ರೆಡಿ ಮೇಲ್ನ ಮುಖಾಂತರವಾಗಿ ಡೈರೆಕ್ಟಾಗಿ ನೀವು ಏನು ಮಾಡ್ಬೋದು, ವಿತೌಟ್ OTP enter ಮಾಡ್ದಂಗೆ ಡೈರೆಕ್ಟಾಗಿ ನೀವು ಲಾಗಿನ್ ಆಗಬೇಕು ಅಂತ ಹೇಳಿದ್ರೆ ಲಾಗಿನ್ ವಿತ್ ಗೂಗಲ್ ಅಂತ ಏನಿದೆಯಲ್ವ ಇದನ್ನು ಯೂಸ್ ಮಾಡಿ. ಈಗ if in case ನೀವೇನಾದ್ರೂ OTP ಮುಖಾಂತರ ಹೋಗಬೇಕು ಅಥವಾ ಲಾಗಿನ್ ಆಗಬೇಕು ಅಂತ ಹೇಳಿದ್ರೆ login with email OTP ಅಂತ ಕೆಳಗಡೆ ತೋರಿಸ್ತಾ ಇದೆಯಲ್ವಾ, ಈ ಒಂದು ಆಪ್ಷನ್ನ ಯೂಸ್ ಮಾಡಿ. ನಾನಿವಾಗ ಯೂಸ್ ಮಾಡ್ತಕ್ಕಂಥ ಆಪ್ಷನ್ ಯಾವುದು ಅಂತ ಹೇಳಿದ್ರೆ ಕಂಟಿನ್ಯೂ ವಿತ್ ಗೂಗಲ್ ಅಂತ ಏನು ಕಾಣಿಸ್ತಾ ಇದೆಯಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗಲೂ ಕೂಡ ಸೇಮ್ ಟು ಸೇಮ್ ಪ್ರೀವಿಯಸ್ ನಾವು ಸೈನಪ್ ಆಗಬೇಕಾದ್ರೆ ಹೇಗೆ ಇಂಟರ್ಫೇಸ್ ಇತ್ತೋ ಅದೇ ಇಂಟರ್ಫೇಸನ್ನೇ ತೋರಿಸುತ್ತೆ. ನಾನಿವಾಗ ಆಲ್ರೆಡಿ revasacademy@gmail.com ಏನು ಇದೆ ಇಮೇಲ್ ID, ಇದರಲ್ಲಿ ನಾನು ಪೇಯ್ಡ್ ಸಬ್ಸ್ಕ್ರಿಪ್ಷನನ್ನು ನಾನು ಹೊಂದಿರೋದ್ರಿಂದ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತೀನಿ. ಅದು ನೋಡಿ ಆಟೋಮ್ಯಾಟಿಕ್ಕಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಇಮೇಲ್ ID ಜೊತೆಗೆ ಕನೆಕ್ಟ್ ಆಗಿಬಿಟ್ಟು ರೀಡೈರೆಕ್ಟ್ ಆಗಿ ಆ ಒಂದು ಲಾಗಿನ್ ಸ್ಕ್ರೀನ್ ಏನಿರುತ್ತೆ ಆ್ಯಪ್ದು ಅಲ್ಲಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ರೀಡೈರೆಕ್ಟ್ ಆಗುತ್ತೆ. ಈಗ ನೋಡಿ, ನಂದು ಯಾವುದೇ ರೀತಿಯಾಗಿರ್ತಕ್ಕಂಥ OTP ಇಲ್ಲದೇ ಡೈರೆಕ್ಟಾಗಿ ಏನಾಗಿದೆ, ಲಾಗಿನ್ ಆಗಿದೆ. If in case ಏನಾದ್ರೂ ಕೂಡ ನೀವು ಈ ಒಂದು ಲಾಗಿನನ್ನು OTP ಮುಖಾಂತರವಾಗಿ ಆಗಬೇಕು ಅಂತ ಹೇಳಿದ್ರೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಇಲ್ಲಿ ನಾನು ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ, ಬಟ್ ನೀವು ಹಿಂಗೆ ಮಾಡ್ಕೊಳ್ಳಿ ಅಂತ ಅಲ್ಲ. ಈಗ ಇದರಲ್ಲಿ login with email OTP ಅಂತ ತೋರಿಸ್ತಾ ಇದೆಯಲ್ವ, ಇದಕ್ಕೂ ಹೋಗ್ತಾ ಇದ್ದೀನಿ. ಸೊ ಇಲ್ಲೇನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಇಮೇಲ್ ಐಡಿಯನ್ನು ಟೈಪ್ ಮಾಡಬೇಕು.
academy@gmail.com. So ಇವಾಗ ನಾನು ನೆಕ್ಸ್ಟ್ ಅಂತ ಕೊಡ್ತೀನಿ. ಸೊ ನೆಕ್ಸ್ಟ್ ಅಂತ ಕೊಟ್ಟಾಗ ನಿಮಗೆ OTP ಬರುತ್ತೆ ನೋಡಿ. ಈ ರೀತಿಯಾಗಿ ಈ ಒಂದು ಮೇಲ್ ಐಡಿಗೆ OTP ಕಳಿಸಿದ್ದೀವಿ, ಅದನ್ನು ನೀವು ಇಲ್ಲಿ ಎಂಟರ್ ಮಾಡಿ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸೊ ಈಗ ನಾನು ಏನು ಮಾಡ್ತೀನಿ, ಜಸ್ಟ್ ನನ್ನ ಇಮೇಲ್ಗೆ ಹೋಗ್ತಾ ಇದ್ದೀನಿ. ಸೊ ಇಮೇಲ್ಗೆ ಹೋಗಿಬಿಟ್ಟು ಏನು ಅಂತ ಹೇಳಿದ್ರೆ ನೋಡಿ, ಇಲ್ಲೇ ಆಲ್ರೆಡಿ ತೋರಿಸ್ತಾ ಇದೆ. ಈಗ ನಾನು ಕೊಟ್ಟೆ, ಈಗ ಜಸ್ಟ್ ಬಂತು. ಕೆಲವೊಂದು ಸಾರಿ ಕೆಲವೊಬ್ಬರಿಗೆ ನೆಟ್ವರ್ಕ್ ಇಶ್ಯೂಯಿಂದ ಸ್ವಲ್ಪ ಸಮಯ ತೊಗೋಬೋದು, ವೇಟ್ ಮಾಡಿ. ಆಮೇಲೆ ನಿಮ್ಗೆ ಏನಾದ್ರು ಕಾಣಲಿಲ್ಲ ಅಂತ ಹೇಳಿದ್ರೆ ನೀವು ಅಪ್ಡೇಟ್ಸ್ ಏನಿದೆಯಲ್ಲ ಸೆಕ್ಷನ್ ಇದು, ಈ ಅಪ್ಡೇಟ್ ಸೆಕ್ಷನ್ಗೆ ಬನ್ನಿ, ಅಲ್ಲಿ ನಿಮಗೆ OTP ಬಂದಿರುತ್ತೆ ನೋಡಿ. ಇಲ್ಲಿ ನಿಮಗೆ OTP ತೋರಿಸ್ತಾ ಇದೆ, ಏನು 33009 ಅಂತ ಹೇಳ್ಬಿಟ್ಟು. ಸೊ 33009 ಅಂತ ಹೇಳ್ಬಿಟ್ಟು ನಾನೀಗ ಇಲ್ಲಿ ಎಂಟರ್ ಮಾಡ್ತೀನಿ, 33009. ಸೊ ನೋಡಿ, ಇಷ್ಟು ಕೊಟ್ಬಿಟ್ರೆ ಸಾಕು, ಆಟೋಮೆಟಿಕ್ಕಾಗಿ ಈ ಒಂದು ಇಂಟರ್ಫೇಸ್ನ ಒಳಗಡೆಗೆ ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಈಗ ನಮಗೆ ಸೈನಪ್ ಮಾಡೋದು ಹೇಗೆ, ಆಮೇಲೆ ಲಾಗಿನ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಗೊತ್ತಾಗಿದೆ. ಈಗ ನಮಗೆ ಸೈನಪ್ ಮಾಡ್ಕೊಳ್ಳೋದು ಹೇಗೆ ಮತ್ತು ಲಾಗಿನ್ ಆಗೋದು ಹೇಗೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಗೊತ್ತಾಗಿದೆ. ಸೊ ಇದರಲ್ಲಿರ್ತಕ್ಕಂಥ ಬೇಸಿಕ್ ಈ ಒಂದು ಇಂಟರ್ಫೇಸಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲನೇದಾಗಿ ನಿಮಗೆ ಇಲ್ಲಿ ಹೋಮ್ ಅಂತ ತೋರಿಸುತ್ತೆ. ಈ ಹೋಮ್ನ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಈಗ ಆಲ್ರೆಡಿ ರನ್ ಆಗ್ತಾ ಇರತಕ್ಕಂತಹ ಕೋರ್ಸಸ್ಗಳು ಏನಿದಾವೆ ಅದು ಕಂಟಿನ್ಯೂ ಲರ್ನಿಂಗ್ ಅಂತ ಏನೋ ತೋರಿಸ್ತಾ ಇದೆಯಲ್ವಾ, ಅಲ್ಲಿ ತೋರಿಸುತ್ತೆ. ಇಲ್ಲೆಲ್ಲ ನೀವು ಕ್ಲಾಸಸ್ಗಳು ಏನಿದಾವಲ್ವಾ ಇವನ್ನ ನೋಡಿ, ಈ ರೀತಿ ನಿಮಗೆ ಈಗ ಆಲ್ರೆಡಿ ನೀವು ಯಾವ ಒಂದು ಕೋರ್ಸನ್ನು ಬೈ ಮಾಡಿರ್ತೀರಾ ಈ ಎಲ್ಲ ಥಿಂಗ್ಸ್ಗಳು ನಿಮಗೆ ಇಲ್ಲಿ ತೋರಿಸ್ತಾ ಇರ್ತವೆ. I hope ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರ ಜೊತೆಗೆ ಆಲ್ ಕೆಟಗರೀಸು ಅಂದರೆ ಈ ಒಂದು ಆ್ಯಪಲ್ಲಿರ್ತಕ್ಕಂಥ ಬೇರೆ ಬೇರೆ ಕೆಟಗರೀಸ್ಗಳು ಯಾವ್ಯಾವ್ದಿದ್ದಾವೆ ಅದನ್ನು ಕೂಡ ತೋರಿಸುತ್ತೆ ನಿಮಗೆ. ಇಲ್ಲಿ ಕರ್ನಾಟಕ ಟೀಚಿಂಗ್ ಎಕ್ಸಾಮ್ಸ್ ಕೆಟಗರಿದಾಗಿರೋದ್ರಿಂದ ಇಲ್ಲಿ ನಿಮಗೆ 22 ಕೋರ್ಸಸ್ ತೋರಿಸುತ್ತೆ. ಆಮೇಲೆ ನಿಮಗೆ ಕರ್ನಾಟಕ ರ್ಯಾಂಕಿಂಗ್ ಫ್ರೀ ಟೆಸ್ಟ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಿಮಗೆ ಫ್ರೀ ಟೆಸ್ಟ್ ಕೂಡ ತೋರಿಸುತ್ತೆ. ಇದಾದಮೇಲೆ ನಿಮಗೆ ಲೈವ್ ಫ್ರೀ ಕ್ಲಾಸಸ್ಗಳು ಏನಿರ್ತಾವಲ್ವ ಇದು ನಿಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಫ್ರೀ ಕ್ಲಾಸಸ್ಗಳು ನಿಮಗೆ ಸಿಗುತ್ತೆ. ನೆಕ್ಸ್ಟು ಇದರಲ್ಲಿ ಹೆಚ್ಚು ಫೇಮಸ್ ಇರತಕ್ಕಂಥ ಪಾಪ್ಯುಲರ್ ಕೋರ್ಸಸ್ಗಳು ಯಾವುದಿದ್ದಾವೆ ಅದ್ರ ಬಗ್ಗೆನೂ ಕೂಡ ತೋರಿಸುತ್ತೆ. ಈಗ ಆಲ್ರೆಡಿ ಇದು ಫ್ರೀ ಕ್ಲಾಸ್ ಇದೆ ನಿಮ್ಗೆ ನೋಡಿ, ಕೆಳಗಡೆ ಇಲ್ಲಿ ಫ್ರೀ ಅಂತ ತೋರಿಸ್ತಾ ಇರುತ್ತೆ. ಸೊ ಫ್ರೀ ಇದೆ ಅಂತ ಹೇಳಿದ್ರೆ ಅದು ನಿಮಗೆ ಫ್ರೀಯಾಗಿ ಸಿಗ್ತಾ ಇರುತ್ತೆ ಅಂತ ಅರ್ಥ. ನೆಕ್ಸ್ಟ್ ಇದಾದಮೇಲೆ KRTET, GPSTR, HSTRಗೆ ಸಂಬಂಧಪಟ್ಟಾಗೆ ಸಮಾಜ ವಿಜ್ಞಾನ ಕೋರ್ಸ್ ಇದೆ. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಇದನ್ನು ಬೈ ಮಾಡ್ಬೋದು. ಇದಾದಮೇಲೆ ನಿಮಗೆ ಇದನ್ನು ಕೂಡ ಫ್ರೀ ಮಾಕ್ ಟೆಸ್ಟ್ ಇದೆ, ಇದನ್ನು ಕೂಡ ನೋಡಿ ನಿಮಗೆ ಇಲ್ಲಿ ಫ್ರೀ ಅಂತ ತೋರಿಸ್ತಾ ಇರುತ್ತೆ. ಹಾಗೆಯೇ ಗಣಿತ ವಿಜ್ಞಾನ ಕೋರ್ಸ್ ತಗೊಳ್ತಕ್ಕಂಥವ್ರು ಗಣಿತ ವಿಜ್ಞಾನ ಕೋರ್ಸನ್ನು ನೀವೇನು ಮಾಡ್ಬೋದು ಇಲ್ಲಿಂದ ತೊಗೋಬೋದು. ಓಕೆ, ಇದು ನಿಮಗೆ ಈಗ ಆಲ್ರೆಡಿ ನಾನು ಸಬ್ಸ್ಕ್ರಿಪ್ಷನ್ ಹೊಂದಿರೋರಿಗೆ ಈ ಒಂದು ಇಂಟರ್ಫೇಸ್ ತೋರಿಸುತ್ತೆ. ನೆಕ್ಸ್ಟ್ ಇನ್ನೂ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸಬ್ಸ್ಕ್ರಿಪ್ಷನ್ ತೊಗೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಅದರಲ್ಲಿ ನಿಮಗೆ ಸಬ್ಸ್ಕ್ರಿಪ್ಷನ್ ಹೊಂದದೇ ಇದ್ದರೆ ಅಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಇಂಟರ್ಫೇಸ್ ಇರುತ್ತೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಸೊ ಇದಾದಮೇಲೆ ನಾವು ಈಗ ಆಲ್ರೆಡಿ ಕೋರ್ಸನ್ನು ಬೈ ಮಾಡಿರ್ತಕ್ಕಂಥದ್ದು ಏನಿರುತ್ತೆ, ಅಥವಾ ಅದು ಫ್ರೀ ಕೋರ್ಸ್ ಆಗಿರ್ಬೋದು ಅಥವಾ ಪೇಯ್ಡ್ ಕೋರ್ಸ್ ಆಗಿರ್ಬೋದು, ಅವೆಲ್ಲವೂ ಕೂಡ ಎಲ್ಲಿ ತೋರಿಸುತ್ತೆ ಅಂತ ಹೇಳಿದ್ರೆ ಈ ಒಂದು ಲೈಬ್ರರಿ ಆಪ್ಷನಲ್ಲಿ ತೋರಿಸ್ತಾ ಇರುತ್ತೆ. ನೀವು ಲೈಬ್ರರಿ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ಈಗ ನಾನು ನಿಮಗೆ ಇದರಲ್ಲಿ ಇರ್ತಕ್ಕಂಥ ಕೋರ್ಸಸ್ಗಳನ್ನು ನೋಡೋದಾದರೆ ನೀವು ಯಾವುದೇ ಒಂದು ಕೋರ್ಸನ್ನು ನೋಡಬೇಕು ಅಂದ್ರೂ ಕೂಡ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬಂದಿರುತ್ತೆ. ಫಾರ್ ಎಕ್ಸಾಂಪಲ್, ನಾನಿವಾಗ ಫ್ರೀ ಕ್ಲಾಸನ್ನು ನೋಡಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರೆ ನೀವೇನು ಮಾಡ್ತೀರಿ ಅಂತ ಹೇಳಿದ್ರೆ ಜಸ್ಟ್ ಇಲ್ಲಿ ನಿಮಗೆ ಇದೆಯಲ್ವಾ ಟೀಚಿಂಗ್ ಎಕ್ಸಾಮ್ ಅಂತ ಹೇಳ್ಬಿಟ್ಟು ಫ್ರೀ ಕ್ಲಾಸ್ ಅಂತ ಹೇಳ್ಬಿಟ್ಟು, ಅದರಲ್ಲಿ ಇದು ಪೇಯ್ಡ್ ಕ್ಲಾಸ್ ಇದ್ರೂ ಕೂಡ ಇದೇ ರೀತಿಯಾಗಿ ನೋಡ್ತೀರಾ, ಫ್ರೀ ಕ್ಲಾಸ್ ಇದ್ರೂ ಕೂಡ ಇದೇ ರೀತಿಯಾಗಿ ನೋಡ್ತೀರಾ. ನೋಡಿ, ಇಲ್ಲಿ ಜಸ್ಟ್ ಕ್ಲಿಕ್ ಮಾಡ್ತೀನಿ. ಇವಾಗ ನನಗೇನು ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಟೀಚಿಂಗ್ ಎಕ್ಸಾಮ್ ಫ್ರೀ ಕ್ಲಾಸಸ್ ಅಂತ ತೋರಿಸ್ತಾ ಇದೆ. ಇಲ್ಲೆಲ್ಲವೂ ಕೂಡ ಈಗ ಆಲ್ರೆಡಿ ಕ್ಲಾಸಸ್ಗಳು ರನ್ ಆಗಿದ್ದಾವೆ. ನೀವು ನೋಡಿದ್ದೀರಿ ಕ್ಲಾಸಸ್ಗಳು ಅಂತ ಹೇಳಿದ್ರೆ ನಿಮಗಿಲ್ಲಿ ಗ್ರೀನ್ ಟಿಕ್ ತೋರಿಸುತ್ತೆ. ಯಾವುದು ನೋಡಿರೋದಿಲ್ವೋ ಈ ರೀತಿಯಾಗಿ ಪ್ಲೇನ್ ಆಗಿರ್ತಕ್ಕಂಥ ರೀತಿಯಲ್ಲಿ ಇರುತ್ತೆ. ಸೊ ಇದು ನಿಮಗೆ ಎರಡು ಡಿಫ್ರೆನ್ಸ್. ನೋಡಿರ್ತಕ್ಕಂಥ ಕ್ಲಾಸಸ್ಗಳು ಗ್ರೀನ್ ಟಿಕ್ ಇರುತ್ತೆ, ನೋಡದೇ ಇರೋ ಕ್ಲಾಸಸ್ಗಳು ನಿಮಗೆ ಇಲ್ಲಿ ಡೈರೆಕ್ಟಾಗಿ ಬ್ಲ್ಯಾಂಕ್ ಆಗಿರುತ್ತೆ. ಆಮೇಲೆ ನಿಮಗೆ ಯಾವಾಗ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಟೈಮಿಂಗ್ಸ್ ಏನು ಅಂತ ಹೇಳ್ಬಿಟ್ಟು ಇಲ್ಲೇ ತೋರಿಸ್ತಾ ಇರುತ್ತೆ. ನೋಡಿ, class title English free class by Devaki ma'am ಅಂತ ತೋರಿಸ್ತಾ ಇದೆಯಲ್ವಾ. ಸೊ ಇದು ಕ್ಲಾಸ್ ಯಾರು ತಗೊಳ್ತಾರೆ, ಕ್ಲಾಸ್ ಟೈಟಲ್ ಏನು, ಅದಾದಮೇಲೆ ಕ್ಲಾಸು ಯಾವಾಗ ಇದೆ ಅಂತ ಹೇಳ್ಬಿಟ್ಟು, ಅಂದರೆ ಡೇಟ್ ಇರುತ್ತೆ, ಜೊತೆಗೆ ಟೈಮ್ ಕೂಡ ಇರುತ್ತೆ. ಸೊ ಇದ್ರ ಮುಖಾಂತರವಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವ ಡೇಟಲ್ಲಿ ಸ್ಟಾರ್ಟ್ ಆಗುತ್ತೆ, ಯಾರು ತಗೊಳ್ತಿರ್ತಾರೆ, ಅದರ ಟೈಟಲ್ ಏನು, ಇದ್ರ ಮುಖಾಂತರವಾಗಿ ಏನು ಕ್ಲಾಸ್ ಅದು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಫ್ರೀ ಆ್ಯಂಡ್ ಪ್ಲಸ್ ಕ್ಲಾಸಸ್ಗಳು. ಸಪೋಸ್ ಇವಾಗ ನಿಮ್ಗೆ ಇವಾಗ ಇನ್ನೊಂದನ್ನು ತೋರಿಸ್ತೀನಿ ನೋಡಿ. ಇವಾಗ ಇದರಲ್ಲಿ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತ ಇದೆ. ಸೊ ಈ ಒಂದು ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತಕ್ಕಂಥದ್ದು ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದೆ ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಏನೇನೆಲ್ಲ ಕ್ಲಾಸಸ್ಗಳಿದ್ದಾವೆ ಅವೆಲ್ಲವೂ ಕೂಡ ತೋರಿಸ್ತಾ ಹೋಗ್ತವೆ. ನೋಡಿ, ಫಾರ್ ಎಕ್ಸಾಂಪಲ್ ಮೊದಲನೇ ಚಾಪ್ಟರ್ ಇದೆ, ಏನು ಅಂತ ಹೇಳಿದ್ರೆ ಆರೋಗ್ಯ ಮತ್ತು ರೋಗಗಳು ಅಂತ ಹೇಳ್ಬಿಟ್ಟು. ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಇದು ಸ್ಟಾರ್ಟ್ ಆಗ್ತಕ್ಕಂಥದ್ದು 1/4/2024ರಲ್ಲಿ ಸ್ಟಾರ್ಟ್ ಆಗುತ್ತೆ. ಟೈಮಿಂಗ್ಸ್ ಏನಿದೆ ಅಂತ ಹೇಳಿದ್ರೆ 6 ಗಂಟೆಯಿಂದ 7 ಗಂಟೆವರೆಗೂ ಈ ಕ್ಲಾಸ್ ಇರುವಂಥದ್ದು. ಇಲ್ಲಿ ನಿಮಗೆ ಲಾಕ್ ಸಿಂಬಲ್ ಏನು ಕಾಣಿಸ್ತಾ ಇರುತ್ತಲ್ವ, ಈ ಲಾಕ್ ಸಿಂಬಲ್ ಅರ್ಥ ಏನು ಅಂತ ಹೇಳಿದ್ರೆ ಇದನ್ನು ನೀವು ಈ ಒಂದು ಟೈಮಲ್ಲಿ ಮಾತ್ರ, ಅಂದರೆ ಯಾವುದೇ ಒಂದು ಕ್ಲಾಸು ಸ್ಟಾರ್ಟ್ ಆಗೋಕ್ಕಿಂತ 5 ನಿಮಿಷ ಮುಂಚೆ ನೀವು ಎಂಟರ್ ಆದರೆ ಮಾತ್ರ ನಿಮಗೆ ಅಲೋ ಮಾಡುತ್ತೆ ಹೊರತು ಕೂಡ ಅದಕ್ಕಿಂತ ಮುಂಚೆ ಹೋದರೆ ನಿಮಗೆ ಅಲೋ ಮಾಡಲ್ಲ. ಸಪೋಸ್ ನಾನು ಇವಾಗ ಈ ಒಂದು ಕ್ಲಾಸಿಗೆ ಎಂಟರ್ ಆಗಬೇಕು ಅಂತ ಸುಮ್ಮನೆ ಕ್ಲಿಕ್ ಮಾಡ್ತೀನಿ. ಆವಾಗ ನೋಡಿ ನಿಮಗೆ ಇಲ್ಲಿ ಏನು ತೋರಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಕ್ಲಿಕ್ ಮಾಡಿದೆ, ಆವಾಗ ನನಗೆ ಇಲ್ಲಿ ಒಂದು ಪಾಪಪ್ ಬಂದುಬಿಟ್ಟು ಇದು ಏಪ್ರಿಲ್ 1ನೇ ತಾರೀಕಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಕ್ಲಾಸಸ್ ಅಪಿಯರ್ ಆಗ್ತಕ್ಕಂಥದ್ದು ಯಾವಾಗ ಅಂತ ಹೇಳ್ಬಿಟ್ಟು ಟೈಮ್ ಕೂಡ ತೋರಿಸುತ್ತೆ, ಜೊತೆಗೆ ಈ ಒಂದು ಕ್ಲಾಸ್ ಯಾವಾಗ ಅಪಿಯರ್ ಆಗುತ್ತೆ ಅದನ್ನು ಕೂಡ ತೋರಿಸುತ್ತೆ. ಇದು ನೀವು ಯಾವುದ್ರ ಮೇಲೆ ಕ್ಲಿಕ್ ಮಾಡಿದ್ರೂ ಕೂಡ ಸೇಮ್. ಇದು ನೋಡಿ ಯಾವಾಗ ಅಂತ ಹೇಳಿದ್ರೆ 2ನೇ ತಾರೀಕಿದೆ, ಏಪ್ರಿಲ್ 2ನೇ ತಾರೀಕು. ಸೊ ಏಪ್ರಿಲ್ 2ನೇ ತಾರೀಕು ಅಂತ ತೋರಿಸುತ್ತೆ. ಇದು ಏಪ್ರಿಲ್ 3ನೇ ತಾರೀಕಿದೆ, ಸೊ ಏಪ್ರಿಲ್ 3ನೇ ತಾರೀಕು. ಈ ರೀತಿಯಾಗಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಡೇಟ್ ಮತ್ತು ಟೈಮಿಂಗ್ಸನ್ನು ಅದು ತೋರಿಸುತ್ತೆ. ಈ ರೀತಿಯಾಗಿ ನೀವು ನೋಡ್ಬೋದು. ಆಮೇಲೆ ಈಗ already free classes already run ಆಗಿರೋದು ಹೇಗೆ ನೋಡಬೇಕು ಅಂತ ಹೇಳ್ಬಿಟ್ಟು ಕೆಲವೊಬ್ಬರದ್ದು ಡೌಟ್ ಇತ್ತು. ಸೊ ಅದನ್ನು ಕೂಡ ನಾನು ನಿಮಗೆ ಇದರಲ್ಲಿ ಹಾಗೆಯೇ ಶಾರ್ಟಾಗಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಸ್ಪೆಸಿಫಿಕ್ ಆಗಿಯೂ ಕೂಡ ಯಾವ ರೀತಿಯಾಗಿ ಕ್ಲಾಸಸ್ಗಳನ್ನು ವಾಚ್ ಮಾಡಬೇಕು, ಅದರಲ್ಲಿ ಏನೇನು ಫಂಕ್ಷನ್ಸ್ಗಳಿರ್ತವೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಓಕೆ, ಸೊ ನೋಡಿ, ನೀವೀಗ ಫ್ರೀ ಕ್ಲಾಸ್ ನೋಡಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಫ್ರೀ ಕ್ಲಾಸಸ್ ಅಂತಲೇ ಬರುತ್ತೆ. ಸೊ ಇದ್ರ ಮೇಲೆ ಏನು ಮಾಡ್ತೀರಾ ಅಂದರೆ ಕ್ಲಿಕ್ ಮಾಡ್ತೀರಾ. ಸೊ ಕ್ಲಿಕ್ ಮಾಡಿದ ನಂತರವಾಗಿ ಇಲ್ಲಿ ಫಾರ್ ಎಕ್ಸಾಂಪಲ್ ಈಗ ಆಲ್ರೆಡಿ ನಡೆದಿರ್ತಕ್ಕಂಥ ಫ್ರೀ ಕ್ಲಾಸಸನ್ನು ನಾನು ನೋಡಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ನಿರ್ಮಲಾ ಮ್ಯಾಮ್ ಫ್ರೀ ಕ್ಲಾಸಸ್ ಅಂತ ತೋರಿಸುತ್ತಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಈ ಒಂದು ಫ್ರೀ ಕ್ಲಾಸ್ಗಳು ಏನಾಗ್ತವೆ ಅಂತ ಹೇಳಿದ್ರೆ ಓಪನ್ ಆಗುತ್ತೆ. ಈಗ ನೋಡಿ, ನಾನು ಕ್ಲಿಕ್ ಮಾಡಿದೆ, ಲಿಟ್ಲ್ ಬಿಟ್ ಟೈಮ್ ತೊಗೊಳುತ್ತೆ ಇವಾಗ. ಯಾಕಂತ ಹೇಳಿದ್ರೆ ಈ ಒಂದು ಆ್ಯಪ್ ಲಿಟ್ಲ್ ಬಿಟ್ ಆಗಿ ನಿಮಗೆ ಅಲ್ಲಿ ಇಲ್ಲಿ ಸ್ವಲ್ಪ ಏನಾಗ್ಬೋದು ಅಂತ ಹೇಳಿದ್ರೆ ಸ್ಟ್ರಕ್ ಆಗ್ಬೋದು. ಇದನ್ನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಅಪ್ಕಮಿಂಗ್ ಡೇಸಲ್ಲಿ ನಿಮ್ಗೆ ಇದನ್ನೆಲ್ಲ ಅಪ್ಡೇಟನ್ನು ಮಾಡ್ತಾ ಹೋಗ್ತೀವಿ. ಓಕೆ, ಸೊ ಈಗ ನೋಡಿ ಕ್ಲಾಸ್ ಸ್ಟಾರ್ಟ್ ಆಗಿದೆ. ಸೊ ಕ್ಲಾಸ್ ಸ್ಟಾರ್ಟ್ ಆಗಿ ನಿಮಗೆ ಈ ರೀತಿಯಾಗಿ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಅಪಿಯರೆನ್ಸ್ ನಿಮಗೆ ತೋರಿಸ್ತಾ ಇರುತ್ತೆ. ಇಲ್ಲಿ ನೀವು ನೋಡ್ಕೋಬೋದು. ಸೊ ಈಗ ನಾನು ಇದನ್ನು ಕ್ಲೋಸ್ ಮಾಡಿ ವಾಪಸ್ ಬಂದಿದ್ದೀನಿ. ಸೊ ವಾಪಸ್ ಬಂದುಬಿಟ್ಟು ಅಗೇನ್ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಬೇರೆ ಬೇರೆ ಥಿಂಗ್ಸ್ಗಳನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟು ನೀವು ಕಮ್ಯುನಿಟಿ ಇದೆ. ಸೊ ಇದರಲ್ಲಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಆ್ಯಕ್ಟಿವಿಟೀಸನ್ನು ಮಾಡೋದಕ್ಕೆ ಹೋಗಬೇಡಿ ಇವಾಗಲೇ. ಇದು ಇನ್ನೂ ಕೂಡ ಅಪ್ಡೇಟ್ ಆಗ್ತಕ್ಕಂಥ ಸಿಚುವೇಷನಲ್ಲಿರೋದ್ರಿಂದ ಯಾರೂ ಕೂಡ ಇದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನೆಕ್ಸ್ಟು ನಾಲ್ಕನೇದಾಗಿ ನಾವು ನೋಡೋದಾದರೆ ಇಲ್ಲಿ ನಿಮಗೆ ಅಕೌಂಟ್ ಅಂತ ತೋರಿಸುತ್ತೆ. ಇದು ಅಕೌಂಟ್ ಏನು ಅಂತ ಹೇಳಿದ್ರೆ ಪ್ರೊಫೈಲ್ ಅಂತ ಹೇಳ್ಬಿಟ್ಟು ಇದು ನಿಮ್ಮ ಪ್ರೊಫೈಲ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಡೀಟೇಲ್ಸನ್ನು ಇದರಲ್ಲಿ ತೋರಿಸ್ತಾ ಇರುತ್ತೆ. ಇದರಲ್ಲಿ ನಿಮಗೆ ಓವರ್ ಆಲ್ ಆಗಿ ಏನೇನು ಥಿಂಗ್ಸ್ಗಳಿದ್ದಾವೆ ಅಂತ ಹೇಳಿದ್ರೆ ನಿಮಗೆ ನೋಡಿ ಮೈ ವಿಶ್ ಲಿಸ್ಟ್ ಇದೆ. ಸೊ ಇದನ್ನೇನು ತಲೆ ಕೆಡಿಸ್ಕೋಬೇಡಿ ಇವಾಗಲೇ. ಆಮೇಲೆ ಮೈ ಸಬ್ಸ್ಕ್ರಿಪ್ಷನ್ ಇದೆ, ಅದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ. ಮೈ ಪರ್ಚೇಸ್ ಇದೆ, ಸೆಟ್ಟಿಂಗ್ಸ್ ಇದೆ, ಲಾಗೌಟ್ ಇದೆ, ಯಾವುದ್ರ ಬಗ್ಗೆನೂ ಏನೂ ವರಿ ಮಾಡೋದಕ್ಕೆ ಹೋಗಬೇಡಿ. ಇವಾಗಿನೇ ಒಂದು ಮಟ್ಟಿಗೆ ನೀವೇನೇನು ಡೀಟೇಲ್ಸ್ ಇದೆ ಇದಿಷ್ಟಕ್ಕೇ ಇಟ್ಕೊಳ್ಳಿ, ಮತ್ತು ಯಾವುದೇ ರೀತಿ ಥಿಂಗ್ಸ್ಗಳನ್ನು ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ if in case ನೀವೇನಾದ್ರೂ ಕೂಡ ಈ ಒಂದು ಪ್ರೊಫೈಲನ್ನು ಅಪ್ಡೇಟ್ ಮಾಡ್ತೀರಿ ಅಂತ ಹೇಳಿದ್ರೆ ಅಪ್ಡೇಟ್ ಮಾಡೋದಕ್ಕೆ ಮಾತ್ರ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಈ ಒಂದು ಪೆನ್ಸಿಲ್ ಐಕನ್ನ ಯೂಸ್ ಮಾಡಿಕೊಂಡು ಅಪ್ಡೇಟನ್ನು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನೀಗ ನನ್ನ ಪ್ರೊಫೈಲನ್ನು ಅಪ್ಡೇಟ್ ಮಾಡಬೇಕು ಅಂತ ಇದ್ದೀನಿ. ಸೊ ಅಲ್ಲಿಗೆ ನೋಡಿ ನನ್ನ ಹೆಸರನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಸಂಜೀವ್ ಇದೆ. ಈಗ ನಾನು ಸಂಜೀವ್ ವಿಶ್ವನಾಥ್ ರಾಯ್ಕರ್, ಸೊ ಇದನ್ನು ನಾನು ಟೈಪ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸಿ, ನಾನೀಗ ಅಪ್ಡೇಟ್ ಮಾಡಿದ್ದೀನಿ, ಸೇವ್. ನೋಡಿ ಅಪ್ಡೇಟ್ ಆಯಿತು. ಸಪೋಸ್ if in case ನನ್ನ ಪ್ರೊಫೈಲ್ ಪಿಕ್ಚರ್ ಏನಾದರೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಪ್ಲಸ್ ಐಕಾನ್ ಕಾಣಿಸುತ್ತಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮ ಪ್ರೊಫೈಲ್ನ ಏನು ಮಾಡ್ಬೋದು ಅಂತ ಹೇಳಿದ್ರೆ ಫೋಟೋನ ಚೂಸ್ ಮಾಡ್ಬೋದು. ನೆಕ್ಸ್ಟ್ ಇದಾದಮೇಲೆ ನಿಮ್ಮ ಇಮೇಲ್ ಐಡಿಯನ್ನು ಚೇಂಜ್ ಮಾಡೋದಕ್ಕೆ ಇದರಲ್ಲಿ ಬರೋದಿಲ್ಲ. ಏನು ಇಮೇಲ್ ಐಡಿ ಇರುತ್ತೋ ಅದೇ ಇರುತ್ತೆ, ಚೇಂಜ್ ಮಾಡೋದಕ್ಕೆ ಇದರಲ್ಲಿ ಅವಕಾಶ ಇಲ್ಲ.
ನೆಕ್ಸ್ಟ್ ಇದಾದ ಮೇಲೆ ನಿಮ್ಮ ಮೊಬೈಲ್ ನಂಬರನ್ನು ನೀವು ಚೇಂಜ್ ಮಾಡ್ತೀರಾ ಅಥವಾ ಅಪ್ಡೇಟ್ ಮಾಡ್ತೀರಾ ಅಂದರೆ ಅದನ್ನು ನೀವು ಮಾಡ್ಬೋದು. ಜಸ್ಟ್ ನೀವು ಇಲ್ಲಿ ಮತ್ತೆ ಅಗೇನ್ 91ಇಂದನೇ ಎಂಟರ್ ಮಾಡೋದಕ್ಕೆ ಹೋಗ್ಬಿಡಿ. ಕೆಲವೊಬ್ರು ಹಾಗೂ ಕೂಡ ಮಾಡ್ತಿದ್ದೀರಾ, ಆ ಥರ ಮಾಡಬಾರ್ದು. ಜಸ್ಟ್ ನಿಮ್ಮ 10 ಡಿಜಿಟ್ ನಂಬರ್ ಏನಿದೆಯಲ್ವ ಅದನ್ನು ಹಾಕಬೇಕು, ಸಾಕು. ನೆಕ್ಸ್ಟು ನಿಮ್ಮ ಸ್ಟೇಟ್ ಏನಿರುತ್ತೆ ಆ ಸ್ಟೇಟನ್ನು ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಮೆನ್ಷನ್ ಮಾಡ್ತೀರಾ. ಸೊ ಈಗ ಫಾರ್ ಎಕ್ಸಾಂಪಲ್ ನಂದು ಕರ್ನಾಟಕ ಆಗಿರೋದ್ರಿಂದ ನಾನು ಕರ್ನಾಟಕ ಅಂತ ಚೂಸ್ ಮಾಡಿದ್ದೀನಿ. ನೀವು ಬೇರೆ ಒಂದು ಸ್ಟೇಟಿಗೆ ಹೋದ್ರಿ ಅಂತ ಹೇಳಿದ್ರೆ ಆ ಒಂದು ಸ್ಟೇಟನ್ನು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಸೆಲೆಕ್ಟ್ ಮಾಡಿದರೆ ಮುಗೀತು. ಸೊ ಮತ್ತಿಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚೇಂಜಸ್ ಇಲ್ಲಿ ಇರೋದಿಲ್ಲ. ಇವಾಗ ನೋಡಿ ಎಲ್ಲದೂ ಕೂಡ ಚೇಂಜ್ ಆಗಿದೆ. ನಾನು ಇವಾಗ ಸೇವ್ ಕೊಡ್ತೀನಿ, ಸೇವ್ ಆಯಿತು, ಮುಗೀತು. ಇಷ್ಟ. ಈ ರೀತಿಯಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಈ ಒಂದು ಆ್ಯಪನ್ನು ನೀವು ಯೂಸ್ ಮಾಡ್ಬೋದು. ಆಮೇಲೆ ನಾನೀಗ ಕಂಪ್ಲೀಟಾಗಿ ವಾಪಸ್ ಬಂದು ಅಗೈನ್ ಕಂಪ್ಲೀಟಾಗಿ ಎಲ್ಲದರಿಂದನೂ ಕೂಡ ಹೊರಗಡೆ ಬರ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಈಗ ಕಂಪ್ಲೀಟಾಗಿ ಹೊರಗಡೆ ಬಂದಿದ್ದೀನಿ. ಸಿ, ಮುಗೀತು. ಈಗ ಮತ್ತೆ ನೀವು ಆ್ಯಪನ್ನು ಯೂಸ್ ಮಾಡಬೇಕು ಅಂತಂದರೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಒಳಗಡೆನೆ ಎಂಟರ್ ಆಗುತ್ತೆ. ಇಲ್ಲಿ ಮತ್ತೆ ನೀವು ಲಾಗಿನ್ ಆಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಓಕೆ, I hope ನಿಮಗೆ ಕಂಪ್ಲೀಟಾಗಿ ಸೈನ್ ಅಪ್, ಸೈನ್ ಇನ್ ಹಾಗೆಯೇ ಬೇಸಿಕ್ ಇಂಟರ್ಫೇಸ್ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ಕಂಪ್ಲೀಟಾಗಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೂ ಅಪ್ಡೇಟೆಡ್ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಯಾವ ರೀತಿಯಾಗಿ ಕ್ಲಾಸ್ಗಳನ್ನು ವಾಚ್ ಮಾಡಬೇಕು, ಫ್ರೀ ಕ್ಲಾಸ್ ಅಂದರೆ ಹೇಗಿರುತ್ತೆ, ಆಮೇಲೆ ಪ್ಲಸ್ ಕ್ಲಾಸ್ ಅಂದರೆ ಹೇಗಿರುತ್ತೆ, ಅದರಲ್ಲಿರ್ತಕ್ಕಂಥ ಫಂಕ್ಷನ್ಸ್ಗಳೇನು, ಯಾವ್ಯಾವ ರೀತಿಯಾಗಿ ಅದನ್ನು ಯೂಸ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಓಕೆ, ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, have a good day. Bye guys.